ವೀಕ್ಷಕರೇ, ನಾನು ನಿಮ್ಮ ದಿವಾಕರ್. ನಿನ್ನೆ ರಾತ್ರಿ ಹಂದಿ ಬಂದು ಈ ಅಡಿಕೆ ಮರದ ಬುಡವನ್ನೆಲ್ಲ ಒಕ್ಕಿ ಮೇಲಾಗಿದೆ. ಅದರೊಟ್ಟಿಗೆ ಇದು ಕರಿಮೆಣಸಿನ ಬಳ್ಳಿ ಇತ್ತು. ಆ ಕರಿಮೆಣಸಿನ ಬಳ್ಳಿಯನ್ನು ಕೂಡ ಒಕ್ಕಿ ಮೇಲಾಕಿದೆ. ಅದಕ್ಕೆ ಒಂದು ಮಣ್ಣು ಹಾಕು ಅಂತ ಹೇಳಿ ನಾನು ತೋಟಕ್ಕೆ ಬಂದದ್ದು. ನನಗೆ ಕರಿಮೆಣಸಿನ ಕೃಷಿ ತುಂಬ ಇಲ್ಲ. ಅಂದರೆ ಮೊದಲೆಲ್ಲ ಈ ತೆಂಗಿನ ಮರದಲ್ಲೆಲ್ಲ ಕರಿಮೆಣಸಿತ್ತು, ಅದೆಲ್ಲ ರೋಗ ಬಂದು ಸತ್ತೋಗಿದೆ. ಇವಾಗ ಅಷ್ಟಿಲ್ಲ, ಒಂದು ಸ್ವಲ್ಪ 10-15 ಒಂದು ಗುಂಟ ಇದೆ ಅಷ್ಟೇ. ಮತ್ತು ಕೆಲವು ಅಡಿಕೆ ಮರಕ್ಕೆ ಇಟ್ಟಿದ್ದೇನೆ. ಹಾಗೆ ನಾನು ಬರುವ ವರ್ಷ ನನ್ನ ಒಂದು 300 ಅಡಿಕೆ ಗಿಡ ಇದೆ, ಅದಕ್ಕೆ ಈ ಕರಿಮೆಣಸಿನ ಬಳ್ಳಿ ಬಿಡಬೇಕಂತ ಹೇಳಿ ಇದ್ದೇನೆ. ಇವಾಗ ಅಂದರೆ ಇದು ನೋಡಿ, ಇದು ಒಂದು ವರ್ಷ ಜಾಸ್ತಿ ಆದ ಬಳ್ಳಿ ಇಷ್ಟು ಎತ್ತರಕ್ಕೆ ಬರ್ತದೆ ನೋಡಿ. ಇದಕ್ಕೆ 2 ವರ್ಷ ಜಾಸ್ತಿ ಆಯಿತು. ಇದರಲ್ಲಿ ಇವಾಗ ಕರಿಮೆಣಸು ಆಗ್ತದೆ, ಇದೆಷ್ಟು ಇಷ್ಟು ಎತ್ತರಕ್ಕೆ ಹೋಗ್ತದೆ. ಅಂದರೆ ನಾನಿವಾಗ ಈ ಅಡಿಕೆ ಗಿಡಕ್ಕೆ ಇವಾಗ ಇನ್ನು ಬಿಟ್ಟಿದೆ ಅಂತ ಹೇಳಿದರೆ ಅದು ಮೇಲೆ ಹೋಗ್ತದಲ್ಲ, ಮೇಲೆ ಹೋಗಿ ಆ ಸೋಗೆ ಮೇಲೆ ಹೋಗ್ತದೆ. ಮತ್ತು ಇದರ ಬೆಳವಣಿಗೆ ಕೂಡ ಕಡಿಮೆ ಆಗ್ತದೆ. ಮತ್ತು ಅದು ಈ ಸೋಗೆ ಬೀಳುವ ಕೆಳಗೆ ಬೀಳುವ ಚಾನ್ಸ್ ಉಂಟು. ಮತ್ತು ಕೆಲವರು ಹೇಳ್ಬೋದು ಅದನ್ನು ಕಟ್ಟಿಂಗ್ ಕೆಳಗೆ ಇಳಿಸ್ಬೋದು ಅಂತೇಳಿ. ಅದು ಕೆಳಗೆ ಇಳಿಸಿದರೆ ಏನಾಗ್ತದೆ ಅಂದರೆ ಒಂದು 2 ವರ್ಷ ಹೀಗೆ ಗೊಂಚಲು ಗೊಂಚಲು ಹಿಡಿಯುತ್ತದೆ. ಮತ್ತು ನೆಕ್ಸ್ಟ್ ಏನಾಗ್ತದೆ ಅಂದರೆ ಅದರ ಬಳ್ಳಿ ಕೆಳಗೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಲ್ಲ, ಆವಾಗ ಅದು ಕೆಳಗೆ ಬಂದು ಮತ್ತೆ ಮೆಣಸಾಗುವಂಥದ್ದು ನಿಲ್ತದೆ. ಅದಕ್ಕೆ ನಾನು ಮಾಡಲಿಲ್ಲ. ಮತ್ತು ಇಲ್ಲಿ ಮಿಡ್ಲಲ್ಲಿ ಅಡಿಕೆ ಗಿಡವನ್ನು 6 ಫೀಟಿಗೆ ಒಂದರಂತೆ ನೆಡುವಂಥದ್ದು. ಅದರ ಮಿಡ್ಲಲ್ಲಿ ಜಾಗ ಇರ್ತದಲ್ಲ, ಅದಕ್ಕೆ ಒಂದು 12 ಫೀಟು ಉದ್ದದ ಸಿಮೆಂಟ್ ಕಂಬವನ್ನು ಹಾಕಿ ಅದಕ್ಕೆ ಕೂಡ ಬಳ್ಳಿಯನ್ನು ಬಿಡಬೇಕಂತ ಇದ್ದೇನೆ ನಾನು. ಅಂದರೆ ಇವಾಗ ರೆಡಿಮೇಡ್ ಮರಗಳೆಲ್ಲ ಸಿಗ್ತದೆ ನಿಮಗೆ. ಅಂದರೆ ಅದನ್ನೆಲ್ಲ ಪರ್ಚೇಸ್ ಮಾಡಿದರೆ ನೆಡುವಾಗ ಸ್ವಲ್ಪ ನೋಡ್ಕೊಳ್ಬೇಕು. ಯಾಕಂತೇಳಿದರೆ ಈ ಕೆಲವು ಮರಗಳು ಗಟ್ಟಿ ಇರುವುದಿಲ್ಲ. ಅಂದರೆ ಒಂದು 15 ಫೀಟ್ ಮೇಲೆ ಇದು ಬಳ್ಳಿ ಹೋಗುವಾಗ ನೀವು ಅದಕ್ಕೆ ಇದು ಏಣಿ ಹಾಕಿ ಕೊಯ್ಬೇಕಾಗ್ತದೆ. ಆವಾಗ ಅದು ಮುರಿದು ಕೆಳಗೆ ಬೀಳಬಾರ್ದು ನೋಡಿ. ಮತ್ತು ಕೆಲವು ಮರಗಳಿಗೆ ಗೆಲ್ಲಿರೋದು ಮರಗಳೆಲ್ಲ ಉದ್ದಕ್ಕೆ ಮೇಲೆ ಮೇಲೆ ಹೋಗಿ ತುದಿ ಸಪೂರ ಆಗ್ತದೆ. ಸಪೂರಾಗಿ ಮತ್ತು ಕೆಲವು ಸಾಯ್ತದೆ, ತುಂಬ ಸಮಯ ಬದುಕುವುದಿಲ್ಲ, ಆ ಟೈಪ್ ಇರ್ತದೆ. ಮತ್ತು ಯಾರೋ ಹೇಳಿದರು ಅಂತ ಹೇಳಿ ಹಾರಿ ಬಿದ್ದು ಅದನ್ನು ಪರ್ಚೇಸ್ ಮಾಡಿ ನೆಡುವಂಥದ್ದಲ್ಲ. ಅದರ ಬಗ್ಗೆ ಸರಿಯಾದ ಮಾಹಿತಿಯನ್ನು ಪಡ್ಕೊಂಡು ನೆಡುವುದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ಅದು ಕರಿಮೆಣಸಿನ ಬಳ್ಳಿ ಊರಿನದಾದರೆ ನೆಡುವುದು ಹೇಗೆ ಅಂತ ಹೇಳಿದರೆ ನೋಡಿ, ಇಂಥದ್ದು ಒಂದು ಬಳ್ಳಿ ಇರ್ತದಲ್ಲ, ಅದನ್ನು ತಗೊಂಡು ನಾನು ಒಂದು 2 ಬಳ್ಳಿ ತಗೊಂಡಿದ್ದೇನೆ ನೋಡಿ. ಇವಾಗ ಹೀಗೆ ಇಟ್ಟು ನೋಡಿ, ಹೀಗೆ ಇಡಬೇಕು. ಈಗ ಅಂದರೆ ನೋಡಿ, ಇದೇ 2, 1 2, 2 ಗಂಟೆ ಆದರೂ ಮಣ್ಣಿನೊಳಗಡೆ ಇರಬೇಕು. ಹೀಗೆ ಇಟ್ಟು ನೆಡುವಂಥದ್ದು. ಮತ್ತು ಅದಕ್ಕೆ ಫಸ್ಟಿಗೆ ಒಂದು ಹೀಗೆ ಒಂದು ಕಟ್ಟು ಹಾಕಬೇಕು. ಹೀಗೆ ಕಟ್ಟಾಕಿ ಅದಕ್ಕೆ ಸಪೋರ್ಟಿಗೆ ನಿಲ್ಲಬೇಕು. ಮತ್ತು ಅದಕ್ಕೆ ಹೀಗೆ ಮಣ್ಣು ಹಾಕಬೇಕು. ಮಣ್ಣು ಹಾಕಿ ಕಾಲೆಲ್ಲ ಒದಿಬಾರ್ದು, ಕೈಯಲ್ಲಿ ಸ್ವಲ್ಪ ಟೈಟ್ ಮಾಡಬೇಕು. ಅದರ ಮೇಲೆ ಸ್ವಲ್ಪ ಕಸ ಎಲ್ಲ ಹಾಕಬೇಕು. ಹೀಗೆ ಈ ಕಸ ಹಾಕುದು ಯಾಕೆ ಅಂತ ಹೇಳಿದರೆ ಅದು ಗಿಡಿಯುವುದು ಅಂತ ಹೇಳಿದರೆ ಗಿಡಿಯುವುದು ಆಗ್ಬಾರ್ದು, ಅಂದರೆ ಟೈಟ್ ಆಗಬಾರ್ದು. ಟೈಟ್ ಆದರೆ ಅದಕ್ಕೆ ಪೋಷಕಾಂಶ ಮತ್ತು ನೀರಿನ ಸರಬರಾಜು ಸರಿಯಾಗದೆ ಅದು ಸಾಯುವ ಚಾನ್ಸಸ್ ಇದೆ. ಮತ್ತು ಈ ಕರಿಮೆಣಸಿನ ಬಳ್ಳಿಯ ಬೇರುಗಳು ತುಂಬ ಅಡಿಗೆ ಹೋಗುವುದಿಲ್ಲ, ಅದು ಮಣ್ಣಿನ ಮೇಲ್ಪದರದಲ್ಲಿ ಹೋಗ್ತಾ ಇರ್ತದೆ. ಮತ್ತು ಅದು ಪರಾವಲಂಬಿ ಸಸ್ಯ ಆದ ಕಾರಣ ಇದರ ಕಾಂಡದಿಂದ ಕೂಡ ಪೋಷಕಾಂಶ ನೀರನ್ನು ಹೀರ್ತದೆ. ಮತ್ತು ಮೇಲಿದ್ದ ತೇವಾಂಶವನ್ನು ಕೂಡ ಹೀರಿಕೊಳ್ಳುತ್ತೆ. ಮತ್ತು ಅದು ಅದರ ಇಂಥ ಬಳ್ಳಿಯನ್ನು ಕೆಳಗೆ ಬಿಟ್ಟು ನೋಡಿ, ಇಲ್ಲಿ ಬಳ್ಳಿ ನೆಲದಲ್ಲಿ ಹೋಗಿದೆ, ಅದರ ಮುಖಾಂತರ ಕೂಡ ಆಹಾರ ಮತ್ತು ಈ ತೇವಾಂಶವನ್ನು ಹೀರಿಕೊಳ್ತಾ ಇರ್ತದೆ.
ಹಾಗೆ ಈಗ ನೆಡುವಾಗ ಇಂಥದ್ದುಂಟು. ಮತ್ತು ನೀವು ಕಸಿ ಸಿಗ್ತದಲ್ಲ, ಕಸಿಯನ್ನು ನೆಡುವುದು ಹೇಗೆ ಅಂತ ಹೇಳಿದರೆ ನೋಡಿ, ಇದು ಒಂದು ಕಸಿ, ಇದು ತಂದಂಥದ್ದು, ಇದು ಹೈಬ್ರಿಡ್ ತಳಿ. ಹೈಬ್ರಿಡ್ ತಳಿಯನ್ನು ಹೇಗೆ ನೆಡುವುದು ಅಂತ ಹೇಳಿದರೆ, ಇದನ್ನು ಹೀಗೆ ಕಟ್ ಮಾಡಿ, ಈಗ ಕಟ್ ಮಾಡಿ ತೆಗಿಬೇಕು. ಸ್ವಲ್ಪ ಮಣ್ಣು ಟೈಟ್ ಇಲ್ಲ, ಕಟ್ ಮಾಡಿ ತೆಗೆದು ಹೀಗೆ. ಅಂದರೆ ಇಲ್ಲಿ ಕೂಡ ನೋಡಬೇಕು, ಅವರು ಈ ಲೆವೆಲಿಗೆ ಮಣ್ಣು ಹಾಕಿರ್ತಾರೆ, ಆ ಲೆವೆಲಿಗೆ ಮಾತ್ರ ಹೀಗೆ ಮಣ್ಣು ಹಾಕಬೇಕು. ಇಷ್ಟು ಹಾಕಿ ಹೀಗೆ ಹಾಕಬೇಕು, ಹೀಗೆ ಹಾಕಿ ನೆಡೋದು. ಮತ್ತು ಇದಕ್ಕೆ ಸಪೋರ್ಟಿಗೆ ಇನ್ನು ಕಂಬ ಏನಾದರೂ ಈಗ ನಾರ್ಮಲಾಗಿ ಮರಕ್ಕೆಲ್ಲ ನಡ್ತಾರಲ್ಲ, ಆವಾಗ ಈ ಟೈಪ್ ನೆಡುವಂಥದ್ದು ನಾನು ತೋರಿಸಿದ್ದು. ಇದು ಮರಕ್ಕೆ ನೆಡಬೇಕು, ನಾನು ಇವಾಗ ಬೇರೆ ನೆಟ್ಟು ತೋರಿಸಿದ್ದು. ಹೀಗೆ ನೆಡಬೇಕು. ಇದು ಹೈಬ್ರಿಡ್ ತಳಿ ಅಂತದ್ದು. ಇಷ್ಟೇ ಆಗಬೇಕು. ಇದಕ್ಕೆ ಕೂಡ ಹಾಗೆ ಸ್ವಲ್ಪ ಕಸವನ್ನೆಲ್ಲ ಹಾಕಬೇಕು ಇದರ ಬುಡಕ್ಕೆ. ಹೀಗೆ ಹೀಗೆ ಕಸವನ್ನೆಲ್ಲ ಹಾಕಿ ಇಡಬೇಕು. ಯಾಕೆಂದರೆ ಅದು ಕೂಡ ಗಿಡಿಬಾರ್ದು, ಅಂದರೆ ಟೈಟ್ ಆಗಬಾರ್ದು. ಆ ಜಾಗದಲ್ಲಿ ಮಳೆ ಬಂದರೆ ಕೂಡ ನೀರು ಹಾಕುವಾಗ ಕೂಡ ಟೈಟ್ ಆಗುವ ಚಾನ್ಸ್ ಇದೆ, ಹಾಗೆ ಆಗಬಾರ್ದು. ಹಾಗೆ ಈಗ ನೆಡುವ ಪದ್ಧತಿ ಹೀಗೆ. ಮತ್ತು ಈ ಕರಿಮೆಣಸಿನಲ್ಲಿ ಹಲವು ತಳಿಗಳು ಬರ್ತದೆ. ಮತ್ತು ಊರಿನ ತಳಿ ಇಲ್ಲಿ ಫೇಮಸ್. ನಾವಂದರೆ ಇಂಥದ್ದು ಬಳ್ಳಿಯಲ್ಲಿ ಕೆಳಗೆ ಬರ್ತದಲ್ಲ, ಅದರ ತುದಿಯನ್ನು ಕಟ್ ಮಾಡಿ ನಡೀತದೆ. ಮತ್ತು ಪಣಿಯೂರು ಅಂತ ಇರ್ತದೆ, ಮತ್ತು ಕರಿಮುಂಡ ಅಂತ ಹೇಳ್ತಾರೆ, ಅದು ಕೂಡ ಇದೆ. ಇದು ಮಲಬಾರ್ ಪ್ರದೇಶದಲ್ಲಿ ಅತಿ ಹೆಚ್ಚು ಕರಿಮೆಣಸು ಬೆಳೆಯುವುದರಿಂದ ಅಲ್ಲಿ ಮಲಬಾರ್ ತಳಿಗಳು ತುಂಬ ಫೇಮಸ್ ಇದೆ. ಅದರಲ್ಲಿ ಮಲಬಾರ್ ಮೆಣಸು ಮತ್ತು ತೆಲ್ಲಿಚೇರಿ ಮೆಣಸು ಅಂತ ಎರಡಿದೆ. ಅದರ ತೆಲ್ಲಿಚೇರಿ ಮೆಣಸು ತುಂಬ ಫೇಮಸ್. ಯಾಕೆಂದರೆ ಅದು ಅದರ ಇದು ಉಂಟಲ್ಲ, ಈ ಕರಿಮುಂಡದಲ್ಲಿ ಇದು ಕಾಯಿ ಸ್ವಲ್ಪ ದೊಡ್ಡದು ಬರ್ತದೆ ಮತ್ತು ತುಂಬ ಒಂದು ಉದ್ದಕ್ಕೆ ಬರುವಂಥದ್ದು, ಅದಕ್ಕೆ ಅದು ತುಂಬ ಫೇಮಸ್ ಆಗಿರ್ತದೆ. ಮತ್ತು ಕರಿಮೊರಟ, ಮಲ್ಲಿಗೆ ಸರ, ದೊಡ್ಡಗ, ಬಾಲಂಕೋಟ ಹಾಗೆಲ್ಲ ಅದರ ತಳಿಗಳಿದೆ, ಅದನ್ನೆಲ್ಲ ನೆಡ್ಬೋದು. ನಾರ್ಮಲಾಗಿ ಇದು ಕರಿಮುಂಡ ಫೇಮಸ್. ಅಂದರೆ ನಾನು ಇವಾಗ ಇದೊಂದು ಕರಿಮುಂಡ ಇದೆ, ಮತ್ತು ನಂದೊಂದು ಪಣಿಯೂರು ಹಾಗೆ ಎಲ್ಲ ಇರುವಂಥದ್ದು ನನ್ನಲ್ಲಿ. ಮತ್ತು ಇದು ಕರಿಮೆಣಸಿನ ಬೆಲೆ ಅಂದರೆ ಅತಿ ಸುಲಭವಾದ್ದು ಮತ್ತು ತುಂಬ ಎಕನಾಮಿಕ್, ಅಂದರೆ ತುಂಬ ಆದಾಯ ತರುವಂಥ ಒಂದು ಬೆಲೆಯಾಗಿದೆ. ಯಾಕೆಂತ ಹೇಳಿದರೆ ಒಂದು ಗುಡ್ಡದಲ್ಲಿ ಕೂಡ ಬೆಳಿಬೋದು. ಅಂದರೆ ನನ್ನ ಅಜ್ಜ ಇರುವ ಗುಡ್ಡದಲ್ಲೆಲ್ಲ ನೆಡ್ತಾಯಿದ್ರು. ಅದಕ್ಕೆ ಅಂದರೆ ಸ್ವಲ್ಪ ತೇವಾಂಶ ಇದ್ದರೆ ಸಾಕಾಗ್ತದೆ. ಮತ್ತು ಈ ಮರದ ನೆರಳಿನ ಅಡಿಯಲ್ಲಿ ಅದು ಬೆಳೀತದೆ. ಅದರ ಅದೇ ಬುಡಕ್ಕೆ ಸ್ವಲ್ಪ ಈ ಬಳ್ಳಿ ಎಲ್ಲ ಇರ್ತದಲ್ಲ, ಅದನ್ನು ಕೊಚ್ಚಿ ಹಾಕ್ತಾ ಇರಬೇಕು. ಅಂದರೆ ವರ್ಷ ವರ್ಷ ಬಳ್ಳಿ ಬರುವಾಗ ತೆಗೆದರೆ ಅದರಲ್ಲಿ ತುಂಬ ಮೆಣಸು ಆಗ್ತಾಯಿತ್ತು ಮೊದಲೆಲ್ಲ. ಹಾಗೆ ತುಂಬ ಆದಾಯದಾಯಕ ಮತ್ತು ತುಂಬ ಸುಲಭ ವಿಧಾನದಲ್ಲಿ ಅದನ್ನು ಬೆಳಿಬೋದು. ಒಂದು ಹೀಗೆ ಈ ರೀತಿಯಾಗಿ ಒಂದು ಕರಿಮೆಣಸನ್ನು ಬೆಳೆಯುವವರಿಗೆ ನನಗೆ ಗೊತ್ತಿದ್ದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನಿಮಗೆ ಇಷ್ಟ ಆದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಈ ಕರಿಮೆಣಸಿನ ಬಗ್ಗೆ ಏನಾದರೂ ಕೇಳಲಿಕ್ಕಿದ್ದರೆ ನಿಮಗೆ ನನಗೆ ಕಮೆಂಟ್ ಮಾಡ್ಬೋದು. ಮತ್ತು Divakar Naik VLOGS ಅಂತ ಯೂಟ್ಯೂಬ್ ಚಾನಲಲ್ಲಿ ಕೂಡ ಈ ಕೆಲವು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೇನೆ. ಧನ್ಯವಾದಗಳು.